ಆ ದ್ಯಾಂದ್ರ 27ನೇ ತಾರೀಕ ಗುದ್ಲಿ ಬಿದ್ದು ಹೌದ್ರಿ 27ಕ್ಕೆ ಬಿದ್ದು ಬಿದ್ದು ಅವ್ಲೆ ಆ ಮತ್ತೆ ಮೇಲಾಗಿ ಹಾ ದೇವರ ಕುತ್ತಿತಪಾ ಅಂತ ಹೇಳ್ತಾರ ಹೌದು ಹೌದ್ರ್ಲೆ ದೇವರ ಕುತ್ತು ಅಂತಾರ ನಿನ್ನ ದೇವರ ಕತ್ತು ಅಂತ ಹೇಳ್ತಾರ ಹೇಳ್ತಾರಲಿ ದೇವರ ಕತ್ತಾ ಅಂತ ಹೇಳಿ ದೈವದವ್ರು ಹೇಳ್ಬೇಕಾದ್ರೆ ಎರಡು ದಿವಸಕ್ಕೆ ದೇವರನ್ನ ತಿರಿಗಡೆತ್ತಿ ತೋ ಎಲ್ಲಿ ಓಡ್ಯಾಳಕತ್ತಿ ಈಗ ಕುಂಡ್ರಲಕದ ತೆಲಗ ಹಾ ಮತ್ತೆ ಏಳಿ ಮೊಕ್ಕೊಂಡಿತ್ತು ದೇವರು ಕುತ್ತು ಅಂತ ಹೇಳಿ ಯಾಕಂದಾರ ಯಾಕಂದೇವರ ಹೆಂಸಾಗಿ ಎಮಿಸಿದೀವತ್ ಹೇಳ್ತಾರ ಹೌದು ಮಂದಿ ಕೈಯಾಗ ಬಾಂದ ದೇವ್ರು ತಳಕ್ಂಡಿರ್ತದ ಯಾರೇ ಎಂಸಿ ಎದ್ದು ನಿಂದಿರ್ತಿದ ಗಂಡ ದೇವ್ರ ನೀ ಹೆಂಗ ಏ ನೀ ಅಲ್ಲ ಬೇಕೋ ಗಾಯನ ನಡಿಯಬೇಕು ಸಂಪಾ ಭೂಮಿ ಮ್ಯಾಲ ಬೋರ್ಯಡಿಯದಂಗ ಸಾರಪಾ Bye. ನಮ್ಮ ಸರಿ ಜೋಡಿ ಕಲಾವಿದರು ಗಣಪತಿ ಸ್ತೋತ್ರ ಮಾಡ್ತಾನೆ ಬಾ ಹಾಂ ಗಣಪತಿ ಸ್ತೋತ್ರ ಮಾಡ್ಲಾತ್ಯಾರ ಮತ್ತು ಮೇಲೆ ಹೇಳ್ಲಾತ್ಯಾರ ಏನು ಅಂತ ಹೇಳ್ತಾನೆ ರೀ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳ್ಲತ್ತೀನ್ ರೀ ಈ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ ಹೌದು ಬ ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ ದೇವ್ರ ತಿಳಿ ನಡ್ಕೊಂಡು ಅವ್ಗೆ ಸಿಕ್ಕ ಸಿಗ್ತಾನೋ ಅಂತ ಹೇಳ್ತಾನವ್ವ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತಾನ ಹೌದ ದೈವ ಇದ್ದಲ್ಲಿ ದೇವ್ರ ಇರ್ತಾನಂತ ಹೇಳಿರ್ಲ ಅವರ್ಲಿ ಇರ್ಲಾರ ಹೋಗ್ಲಿ ಗಂಡ ದುಡ್ಕೋತನೋತ್ ಹೇಳ ಗಂಡ್ ಅವ ಸಿಕ್ಕರು ಬತ್ತು ಸಿಗದಿದ್ರು ಬತ್ತು ದುಡ್ಕೋತೀವತ್ ಹೇಳ ಹತಾರೀ ಮತ್ತೆ ದೇವ್ರ ಸಿಕ್ಕರ್ನು ದುಡಿತು ಸಿಗ್ಲಿಕ್ಕೂ ಹೇಳ್ತಾನೆ ಹೇಳ್ತಿವ ದೇವ್ರಿಗೆ ನೀ ದುಡಿಬೇಕಾದ್ರಾ ಏನ್ ಮಾಡ್ಬೇಕ್ರಿ ಇಲ್ಲಿ ಬಂದ ಯಾಕೆ ದುಡಿದು ಕೊಳೆಂಬಿದ್ದಿತ್ ತಲೆ ಕಣದಾಳ ಊರಾಗ ನೆನಕೋ ಅಲ್ಲೇ ದುಡಿಬೇಕಾಗಿತ್ತಲ್ಲ ಅಲ್ಲೇ ಗುಡ್ಬೇಕಾಗಿದ್ರು ಮೂರು ಮಂದಿ ಅಲ್ಲಿ ಪರಮಾತ್ಮ ಹೋಗ್ತಿದ್ದನ್ ನೋಡ್ತೀನಿ ಬೆಳಕಿಂಡಿಂಗಿಂದ ರೊಕ್ಕ ಹೊರಗ ಹೌದ್ ಹೌದಾ ಇಲ್ಲಿ ಪಗಾರ ಕೊಡ್ತಾರೋ ದುಡಿಬೇಕಾಗ್ಯದ ನಿನಗ ಒಂದ್ ರೂಪಾಯಿ ಕಮ್ಮಿ ಕೊಟ್ಟ ಯಾರು ದುಡಿಯಂಗಿಲ್ಲ ನಾನು ದುಡದ ಬಳಕ ನಮ್ಮ ಒಲಿ ಹೊತ್ತಿದ್ದು ಅಂದ್ರೆ ದೇವ್ರ ಕೆಲಸ ಇದ್ರಾಗಿಲ್ಲ ಏನೂ ಇಲ್ಲ ತಂಗಿ ಹಾ ಹಾ ಅದಕ್ಕೆ ದೇವ್ರ ಅದಾನ ದೇವ್ರ ಪರಮಾತ್ಮ ಅಂದ್ರೆ ಹೆಚ್ಚು ನಾವ್ ಅದಾನುವ ನಾಲ್ಕು ಲಕ್ಷ ಜೀವರಾಶಿಯೆಲ್ಲ ಭಗವಂತ ಹುಟ್ಟಿಸಿ ಬಿಟ್ಟನು ಅಂತ ಹೇಳ್ತಾನ ಪರಮಾತ್ಮನ ಬೆಳೆಸಲಕ್ಕ ಯಾವ ನಮ್ಮ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ಲಕ್ಷ್ಮಣ ಮೂರು ಬಂದ್ರಿಪಾರಿ ಪರಮಾತ್ಮದಿಂದಾನ ಜಗ ಹುಟ್ಟೈತಿ ಮತ್ತೆ ಹೇಳೋದಕ್ಕೆ ಬಂದಾರ ಮೂರು ಮಂದಿ ಪರಮಾತ್ಮ ಜಗ ಹುಟ್ಟಶ್ಯನ್ ಕರೆ ಏನ ಒಬ್ಬ ಹುಟ್ಟಿಸ್ಯಾನು ಏನ ಮಗಲಾಗ ಒಂದ್ ಸಕ್ರೆ ಗೊಂಬೆ ಅದು ತಗೊಂಡ್ ತಯಾರು ಮಾಡ್ಯಾನು ಹೌದು ಒಬ್ಬನಿಂದ ಇಲ್ಲ ಒಬ್ಬನಿಂದ ಆಗಿತ್ತಂದ್ರ ಕಡಾ ತುಡಿ ನಾನ ಹಿಂಗ ತಯಾರು ಮಾಡಿ ಅಂತ ಬಂದ ಸಿದ್ಧಾಂತ ಹೇಳ ಹೌದು ವೇದಾಂತ ಬೇರೆ ಸಿದ್ಧಾಂತ ಬೇರೆ ಹೌದು ನೋಡಿ ಬಂದನಿ ಅನ್ನೋದಕ್ ವೇದಾಂತ ವೇದಾಂತ ಇಲ್ಲೇ ಐತಿ ಕಣ್ಣಿಗೆ ಕಾಣ್ತೈತಿ ಅನ್ನೋದಕ್ಕೆ ಸಿದ್ಧಾಂತ ಹೌದು ಪರಮಾತ್ಮ ದೊಡ್ಡವನ ಅಂತಂದ್ರೆ ಬಹಳ ಏನು ಹೆಚ್ ಕೇಳಲ್ಲ ಏನು ಬ್ಯಾಡ್ರಿ ಇಂದ ಹೊತ್ತ ಮಣುಗ ತಕ ನಮ್ಮ ಗುಬ್ಯಾಡ ಗ್ರಾಮದೊಳಗೆ ಅವನ ಕೈಯಾಗ ಹಿಡ್ದ ತೋರಿಸಿ ಇಲ್ಲೇದನ ಅಂತ ಹೇಳಿ ಆ ಮೂರು ಮಂದಿ ದುಡ್ಡ್ ತಿರ್ಬಾ ಗಣದವರ ಏನೋ ಒಂದ ಮಾತ್ರಿ ಮತ್ತೆ ಆಗ್ಲಿ ಈಗ ಮೌರಮ್ಮ ಚಾಲೂ ಆಯ್ತಿ ಹಾ ಮೌರಮ್ಮ ಚಾಲೂ ಆಗಿದ್ರಲ್ಲ ಹೌದು ದ್ಯಾಂದ್ರ 27ನೇ ತಾರೀಖು ಗುದ್ಲಿ ಬಿದ್ದು ಹೌದ್ರಿ ಇಪ್ಪತ್ತೇಳಕ್ಕೆ ಬಿದ್ದು ಬಿದ್ದು ಅವ್ಲೇ ಹಾ ಮತ್ತೆ ಮೇಲಾಗಿ ಹಾ ದೇವರ ಕುತ್ತತಪ್ಪ ಅಂತ ಹೇಳ್ತಾರ ಹೌದು ಲೇ ದೇವರ ಕುತ್ತು ಅಂತಾರ ನಿನ್ನೆ ದೇವರ ಕೂತ್ ಅಂತ ಹೇಳ್ತಾರ ಹೇಳ್ತಾರಲಿ ದೇವ್ರ ಹೇಳಿ ದೈವದವ್ರು ಹೇಳ್ಬೇಕಾದ್ರೆ ಎರಡು ದಿವ್ಸ ದೇವ್ರ ಏನ ತಿರ್ಗಾಡತಿತ್ತು ಎಲ್ಲಿ ಓಡಾಡ್ಲಾಕತ್ತಿತ್ತೋ ಈಗ ಕುಂಡ್ಲಕ್ ಅದ ಮತ್ತೆ ಮತ್ ಎಲ್ಲಿ ದೇವ್ರು ಕುತ್ತು ಅಂತ ಹೇಳಿ ಯಾಕಂದಾರ ಹೇಳ ಬಂದರು ಮತ್ತು ದೇವ್ರ ಹೆಮ್ಸಾಗಿ ಎಬಿಸಿದಿವ ಅಂತ ಹೇಳ್ತಾರೆ ಹೌದು ಮತ್ತು ಅಲ್ಲಿಂದ ಮಂದಿ ಕೈಯಾಗ ಬಂದು ದೇವ್ರು ಕೆಳಗೆ ಕುಂಡರ್ತದ ಯಾರೇ ಹೆಮ್ಸನ್ಲಿ ಎದ್ದು ನಿಂತಿರ್ತೈತಿ ಅದ ಗಂಡ ದೇವ್ರ ನೀ ಹೆಂಗೆ ದೊಡ್ಡವ ಆಗ್ತಿ ಏ ನೀ ದೊಡ್ಡವ ಅಲ್ಲೇ ತಮ್ಮ ನಮಗಿದ್ದು ಸಣ್ಣವ್ ನೀ ನಾ ಎಬಿಸಿದ ಬೆಳಕು ನೀ ಹೇಳವ ಅವಲ್ಲ ಆ ಕುಣಿಸಿದ ಬೆಳಕು ನೀ ಕುಂಡ್ರಾವ ಉಳ್ಳ್ರಾವ ಹಂಗೆ ಎಲ್ಲಿದಾನ ದೇವ್ರು ಎಲ್ಲಿ ಇದಾರ ಹೇಳು ಅಲ್ಲ ಶಾನೆ ಬಾಳದಾರಿ ಅದ ರೀ ನೋಡೋಣ ಆಹಾ ಏನೇನು ಹೇಳ್ತಾರೆ ಏನೇನಿಲ್ಲ ನೋಡೋಣ ಪ್ರಥಮದೊಳಗೆ ಪ್ರಥಮದಲ್ಲಿ ಏನಾಯ್ತು ಮೊಹರಮ್ ಅನ್ನುವಂಥ ತಯಾರಿ ಎಲ್ಲಿ ಆತು ಆ ಎಲ್ಲಿ ಉಚಾರೀವು ಈಗ ಬಿಡ್ರಿ ನಾವು ಮನ್ಷ್ಯಾರು ಮಾಡ್ತೀವಿ ಕರೆ ಇದ್ರಕಿ ಮೊದಲು ಯಾವಾಗ ತಯಾರಾತದ ಹೌದು ಮುಹ್ರಮ್ ಎಲ್ಲಿ ನಿಲ್ದೋ ಏನ ನೋಡಿ ತಯಾರಾತು ಎದ್ರ ಸಮಾನ ಮೊಹರಮ್ ಅಂದಾರ ಇದಕ್ಕೆ ಹೌದು ಹೌದು ಮೊಹರಮ್ ಅಂದ್ರೆ ಅಂದ್ರ ಇದ್ರ ಆತಿ ಏನೂ ಶ್ಯಾನಿ ಅದೂ ಏನು ಹೇಳ್ತಾನ ಸಭಾ ಸಭಿಕರಿಗೆ ಶಿರವಾಗಿ ಹೇಳ ದೈವ ದೇವರ ತಂದೆ ಆ ಏ ಮನೆಯಲ್ಲಿದೆವರದ್ದ ಮಾರುತ ಪರಗ ಎಲ್ಲಿ ಸಿಗಬಾರದು ಸಿಗಬಹುದೋ ಬರ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ

ഏാ നിന്നയുഷ്യ കളി ബഡ ആ ഏ നാന അഹംകാരനോ ആടുത്ത കാവ കാവ്യ ನಾನಾರು ಎಲ್ಲಿಗೆ ಹೋಗೋದಾಯು ನಾಯ ಬೇಕು ಅಹಂಕಾರ ಬೀಜ ಹೊಲಿ ಬೇಕು ಆಗಿಯಾಗ हीडी